ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ವೈಷ್ಣವ್ಗೆ ಬೆಚ್ಚು ಬೀಳಿಸಿದಾಳೆ ಕೀರ್ತಿ. ಹಾಗಿದ್ರೆ ಕೀರ್ತಿ ಮತ್ತು ವೈಶು ಹೋಗ್ತಿರೋದಲ್ಗೆ, ಹಾಗಿದ್ರೆ ಕಾವೇರಿಯ ಪೊಲೀಸ್ ಸ್ಟೇ ಸಾರಿ ಜೈಲಿಗೆ ಹೋಗ್ಬಿಟ್ರೆ ಇಬ್ಬರು ಕೂಡ. ಹಾಗಿದ್ರೆ ಏನಪ್ಪ ಆಯಿತು, ಏನಾಗ್ತದೆ, ಇದೆಲ್ಲನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿಗೆ ವೈಷ್ಣವ್ ಬ್ಯಾನನ್ ವಿಷಯ ಗೊತ್ತಾಗುತ್ತಾ, ಅದಕ್ಕೆ ತಾನೇ ಕಾರಣ ಅಂತಲೂ ಗೊತ್ತಾಗುತ್ತಾ. ವಿಧಿ ಅಂತೂ ಎಲ್ಲ ನಿನ್ನಿಂದಾನೆ, ನೀನು ಸೆಂಟರ್ಗೆ ಹೋಗಿದ್ರಿಂದಾನೆ ಇಷ್ಟೆಲ್ಲ ಆಗಿತ್ತು. ಅವತ್ತು ಅಣ್ಣ ಬರ್ತಾ ಇದ್ದಿದ್ರೆ ನಿನ್ನ ಹತ್ರ ಹೋಗಿ ಬರ್ತಾ ಇದ್ದಿದ್ರೆ ಖಂಡಿತವಾಗ್ಲೂ ಅಣ್ಣಂಗೆ ಇಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಇವತ್ತು ಅಣ್ಣನ ಕೆರಿಯರೇ ಸ್ಪಾಯ್ಲ್ ಆಗಿದೆ. ನೀನು ಮನೆಗೆ ಬಂದಿದ್ರಿಂದ ಎಷ್ಟೆಲ್ಲ ಅನಾಹುತ ಆಗಿದೆ. ನೀನು ಬಂದಿದ್ರಿಂದ ಮನೇಲಿ ನೆಮ್ಮದಿನೂ ಇಲ್ಲ, ಯಾವುದೂ ಒಳ್ಳೇದೂ ಆಗಿಲ್ಲ. ಅಣ್ಣನ ಕೆರಿಯರ್ ಸ್ಪಾಯ್ಲ್ ಆಗಿದೆ. ಅವತ್ತು ಅಣ್ಣ ನೀನು ಸೆಂಟರಲ್ಲಿದೆಯಾ ಅಂತ ಅವ್ರಿಗೆ ಎಷ್ಟೆಲ್ಲ ಹೇಳಿದ್ರು, ಬ್ಯಾನ್ ಮಾಡ್ತೀವಿ ಅಂತ ಕೂಡ ಹೇಳಿದ್ರು. ಆದರೂ ಅಣ್ಣಂಗೆ ನಿನ್ನ ಬಿಟ್ಟು ಬೇರೆ ಏನೂ ಕಾಣಿಸ್ಲಿಲ್ಲ. ನನ್ನ ಹೆಂಡತಿ ಸೆಂಟ್ರಲ್ಲಿದ್ದಾಳೆ ಅಂದಮೇಲೆ ಅಂಥ ಟೈಮಲ್ಲಿ ನಾನು ಇವೆಂಟ್ ಹೇಗೆ ನಡೆಸ್ಕೊಳ್ಳಿ ಅಂತ ಹೇಳ್ದ. ಹಾಗಾಗಿ ನಿನ್ನ ಜೊತೆ ಬಂದ. ಹಾಗಾಗಿ ಅಲ್ಲಿ ಇಡೀ ಕರ್ನಾಟಕ ಇವೆಂಟ್ ಅಸೋಸಿಯೇಷನ್ ಏನು ಮಾಡ್ತು, ಅಣ್ಣನ ಬ್ಯಾನ್ ಮಾಡಿದ್ರು. ಹಾಗಾಗಿ ಇವತ್ತು ಅಣ್ಣ ಕೈ ಕಟ್ಟಿ ಮನೇಲಿ ಕೂತ್ಕೋಬೇಕಾಗ್ದ ಅಂತ ಹೇಳ್ತಾಳೆ. ಈ ಕಡೆ ಇದು ಒಂದು ಕೆರಿಯರ್ಗೆ ಬ್ಲ್ಯಾಕ್ ಮಾರ್ಕ್ ಅಂತ ಕೂಡ ಕೃಷ್ಣಕಾಂತ್ ಅವ್ರು ಕೂಡ ಹೇಳ್ತಾರೆ. ಇದರಿಂದಾಗಿ ಲಕ್ಷ್ಮಿಗೆ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. Because ಇದು ಎಲ್ಲದಕ್ಕೂ ಕೂಡ ನಾನೇ ಕಾರಣ ಆಗ್ಬಿಟ್ನಲ್ಲ, ಇವತ್ತು ನನ್ನ ಗಂಡ ಕೈ ಕಟ್ಟು ಕುತ್ಕೊಂಡಿದ್ದಾರೆ ಅಂದರೆ ಅದಕ್ಕೆ ನಾನು ರೀಸನ್ ಆಗಿಬಿಟ್ನಲ್ಲ, ನಾನು ಸೆಂಟ್ರಲ್ಲಿ ಇದ್ದೀನಿ ಅನ್ನೋ ಒಂದೇ ಕಾರಣಕ್ಕೆ ನನ್ನ ಗಂಡ ಅಲ್ಲಿಗೆ ಬಂದು ವೈಷ್ಣವ್ ಅವರ ಬದುಕು, ಅವರ ಒಂದು ಕೆರಿಯರ್ ನನ್ನಿಂದ ಸ್ಪಾಯ್ಲ್ ಆಗ್ತಿದೆಯಲ್ಲ, ಇಲ್ಲ ಯಾವುದೇ ಕಾರಣಕ್ಕೂ ಕೂಡ ಈ ರೀತಿ ಆಗೋದಕ್ಕೆ ನಾನು ಬಿಡುವುದಿಲ್ಲ, ಒಂದು ರ್ಯಾ ಬ್ಯಾನ್ನ ರಿಮೂವ್ ಮಾಡೇ ಮಾಡಿಸ್ತೀನಿ ಅಂತ ಹೇಳಿ ಈ ಕಡೆ ಮನೆಯಿಂದ ಹೊರಟೆ ಬಿಡ್ತಾಳೆ ಲಕ್ಷ್ಮಿ. ಈ ಒಂದು ವಿಷಯ ವೈಷ್ಣವ್ಗೆ ಗೊತ್ತಾಗುತ್ತೆ. ಯಾಕೆ ಈ ರೀತಿ ಎಲ್ಲ ಮಾಡಿದೆ ಅಂತ ವಿಧಿ ಮೇಲೆ ರೇಗ್ತಾರೆ. ನನಗೇನು ಮಾಡಿದೆ, ನಾನು ಮಾಡಿರೋದ್ರಲ್ಲಿ ತಪ್ಪೇನಿದೆ, ನಾನು ಸರಿಯಾಗೇ ಮಾಡಿದ್ದೀನಿ ಅಂತ ವಿಧಿ ಸಮರ್ಥನೆ ಮಾಡ್ತಾಳೆ, ತನ್ನ ತಪ್ಪೇ ಇಲ್ಲ ಅಂತ ವಾದ ಮಾಡ್ತಾಳೆ. ತದನಂತರ ವೈಷ್ಣವ್ ತುಂಬಾ ಡಿಪ್ರೆಸ್ಡ್ ಆಗ್ತಾರೆ. ಹಾಗಾಗಿ ರೂಮಲ್ಲಿ ಹೋಗಿ ಕುತ್ಕೋತಾರೆ. ತದನಂತರ ಈ ಕಡೆ ಸುಪ್ರೀತಾ ಮತ್ತು ಗಂಗಕ್ಕ ಇರ್ತಾರೆ. ಗಂಗಕ್ಕ ಕೆಲಸ ಮಾಡ್ತಿರ್ಬೇಕಿದ್ರೆ ವಿಧಿ ಬರ್ತಾಳೆ. Because already ಅಲ್ಲಿ ಬೇಸ್ಮೆಂಟಲ್ಲಿದ್ದಂಥ ಒಂದು ಮಾನಿಟರ್ನ ಚೆಕ್ ಮಾಡಬೇಕು ಅಂತ ಅವಳು ಅವಳ ಬಾಯ್ ಫ್ರೆಂಡ್ ಟ್ರೈ ಮಾಡಿದ್ರು. ಬಟ್ ಅವಳು ಹೋಗುವಷ್ಟರಲ್ಲಿ ಆಲ್ರೆಡಿ ಅದು ಇರಲಿಲ್ಲ. ಹಾಗಾಗಿ ಅವಳಿಗೆ ಅನುಮಾನ ಬರೋದು ಗಂಗನ ಮೇಲೆ. ಅದೇ ಕಾರಣಕ್ಕೆ ಗಂಗನ್ನ ಬಂದು ಪ್ರಶ್ನೆ ಮಾಡ್ತಾಳೆ, ಗಂಗಾ ಬೇಸ್ಮೆಂಟ್ನ ಕ್ಲೀನ್ ಮಾಡಿದ್ಯಾ ಅಂತ. ಅಂತಿದ್ದಾಗೆ ಗೊತ್ತಾಗ್ಬಿಡುತ್ತೆ ಸುಪ್ರೀತಾ ಮತ್ತು ವಿಧಿಗೆ, ಇಲ್ಲಿ ಗಂಗಕ್ಕಂಗೆ ಖಂಡಿತ ವಿಧಿ ನಮ್ಮ ಮೇಲೆ ಡೌಟ್ ಪಡ್ತಿದ್ದಾಳೆ ಅಂತ. ಅದೇ ಕಾರಣಕ್ಕೆ ಆ ಕ್ಲೀನ್ ಮಾಡಿದೆ ವಿದ್ಯಮ್ಮ ಅಂತ ಹೇಳಿದಾಗ, ಹೌದಾ, ಹಾಗಿದ್ರೆ ಆ ಮಾನಿಟರು ಮೈಕ್ನೆಲ್ಲ ಎಲ್ಲಿಟ್ಟೆ ಅಂತ ಕೇಳಿದಾಗ ಈ ಕಡೆ ತಬ್ಬಿಬ್ಬಾಗ್ಬಿಡ್ತಾರೆ ಗಂಗಾ. ಈ ಕಡೆ ಸುಪ್ರೀತಾ ಅಂತೂ ಏನದು ವಿಧಿ, ಯಾಕೆ ಗಂಗನ ಮೇಲೆ ಅನುಮಾನ ಪಡ್ತಿದ್ಯಾ, ಅವಳು ನಮ್ಮನೆಯವ್ರ ಥರನೇ ಅಂದಾಗ ಅನುಮಾನ ಪಡಲೇಬೇಕಾಗತ್ತಲ್ವ, ಮನೆಯಲ್ಲಿ ಆಗಬಾರ್ದು ಘಟನೆಗಳು ಆಗ್ತಾ ಇದ್ದರೆ ಅದಕ್ಕೆ ಕೆಲವೊಬ್ಬರು ಕಾರಣ ಆಗಿರ್ತಾರೆ. ಅಂದಮೇಲೆ ನಾನು ಅನುಮಾನ ಪಡದೆ ಹೇಗಿರಲಿ, ಅಂಥ ಘಟನೆಗಳು ನಡೀತಾ ಇದೆಯಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಈ ಕಡೆ ಸುಪ್ರೀತ್ ಅವರು, ಅದು ವೈಷ್ಣವ್ ಮಾನಿಟರ್ ಆಗಿತ್ತು, ಅದಕ್ಕೆ ವೈಷ್ಣವ್ ಅಲ್ಲಿಟ್ಟಿದ್ದ ತೊಗೊಂಡೋಗಿ ರೂಮಲ್ಲಿ ಇಟ್ಟಿದ್ದಾಳೆ ಅಷ್ಟೇ, ಇನ್ನೆಲ್ಲಿ ಹೋಗೋಕೆ ಸಾಧ್ಯ ಅಂತ ಸುಪ್ರೀತಾ ಹೇಳ್ತಾರೆ. ನಾನೇನು ಮಾತಾಡ್ತಿದ್ದೀನಿ ಅಂತ ನಿಮಗೂ ಗೊತ್ತು, ನೀವೇನು ಮಾಡ್ತಿದ್ರ ಅಂತ ನನಗೂ ಗೊತ್ತಿದೆ ಅಂತ ವಿಧಿ ತುಂಬ ಮಾರ್ಮಿಕವಾಗಿ ಸರ್ಕ್ಯಾಸ್ಟಿಕ್ ಆಗಿ ಮಾತನಾಡ್ತಾಳೆ. ಇದೆಲ್ಲದರ ನಡುವೆ ವೈಷ್ಣವ್ ರೂಮಲ್ಲಿದ್ದಾಗ ಈ ಕಡೆ ತುಂಬ ಚೆನ್ನಾಗಿ ಡ್ರಾಮಾ ಮಾಡೋಕ್ಕೆ ಮುಂದಾಗ್ತಾಳೆ ವಿಧಿ. ತನ್ನ ಅಣ್ಣನ ಹತ್ರ ಹೋಗಿದ್ದೆ, ಅಣ್ಣ ತಪ್ಪು ಮಾಡಿಬಿಟ್ಟೆ, ನಾನು ನಿಜವಾಗ್ಲೂ ಲಕ್ಷ್ಮಿ ಅವ್ರಿಗೆ ಯಾವ ರೀತಿ ಮಾತಾಡಬಾರ್ದಿತ್ತು, ಅವಳ ಮನಸ್ಸಿಗೆ ತುಂಬ ಘಾಸಿ ಆಗಿದೆ, ದಯವಿಟ್ಟು ನನಗೆ ಕ್ಷಮಿಸ್ಬಿಡು, ನಾನೇನು ಮಾಡಲಿ, ಮನೇಲಿ ಇಷ್ಟೆಲ್ಲ ಆಗ್ತದೆ, ನನಗಿರೋದೇ ಯಾರು ಹೇಳು, ನೀನು ಮತ್ತು ಅಮ್ಮ, ನಾನು ನೀನಂದರೆ ಎಷ್ಟು ಇಷ್ಟ ಅಂತ ನಿನಗೂ ಗೊತ್ತದೆ, ಅದಕ್ಕೋಸ್ಕರ ನಿಂದು ಬ್ಯಾನ್ ಆಯ್ತಲ್ವ, ಅದೇ ಬೇಜಾರಲ್ಲಿ ನಾನು ಆ ರೀತಿ ಮಾತಾಡಿಬಿಟ್ಟೆ, ಕ್ಷಮಿಸ್ಬಿಡು ಅಂತ ಕೇಳ್ಕೊತಿದ್ದಾಳೆ. Because ಅವಳು ಕ್ಷಮೆ ಕೇಳೋಕೆ ಬಂದಿಲ್ಲ, ಅವಳು ವೈಷ್ಣವ್ ಹತ್ರ ಬಂದು ಆ ಒಂದು ಮಾನಿಟರ್ ನಿನ್ನ ರೂಮಲ್ಲಿ ಇದೆಯಾ, ಅದು ಇವಂದೇನಾ ಅನ್ನೋ ವಿಷಯನ ಕನ್ಫರ್ಮ್ ಮಾಡ್ಕೊಳ್ಳೋಕೆ ಬಂದಿರೋದು. ತದನಂತರ ಸರಿ ಆಯಿತು, ಇನ್ನು ಮುಂದೆ ಯಾವತ್ತೂ ಲಕ್ಷ್ಮಿ ಅವ್ರಿಗೆ ಆ ರೀತಿ ಮಾತಾಡಬೇಡ ಅಂತ ಹೇಳಿ ವೈಷ್ಣವ್ ಕೇಳಿದಾಗ ಖಂಡಿತ ಅಂತ ಹೇಳ್ತಾಳೆ. ಹೌದು, ಬೇಸ್ಮೆಂಟಲ್ಲಿ ಇಟ್ಟಿದ್ಯಲ್ಲ ನಿನ್ನ ಮಾನಿಟರ್, ಎಲ್ಲಿಟ್ಟಿದ್ಯಾ ರೂಮಲ್ಲಿ ಅಂದಾಗ ಏನು ಮಾತಾಡ್ತಿದ್ಯಾ ವಿಧಿ, ನಾನು ಯಾಕೆ ನನ್ನ ಮಾನಿಟರ್ನೆಲ್ಲ ಬೇಸ್ಮೆಂಟಲ್ಲಿ ಆ ಮ್ಯೂಸಿಕ್ ಕ್ಲಾ ಒಂದು ರೂಮ್ ಅಂತಲೇ ಇಷ್ಟು ದೊಡ್ಡದಾಗಿ ಅದಕ್ಕೋಸ್ಕರನೇ ಕಟ್ಟಿಸ್ಕೊಂಡಿದ್ಮೇಲೆ ನಾನು ಯಾಕೆ ಅದನ್ನು ಅಲ್ಲಿ ಇಡಲಿ ಅಂತ ಹೇಳ್ತಾರೆ. ಇದರಿಂದಾಗಿ ವಿಧಿಗೆ ಕನ್ಫರ್ಮ್ ಆಗಿಬಿಡುತ್ತೆ ಇವ್ರು ಏನೋ ಮಾಡ್ತಿದ್ದಾರೆ ಅಂತಕ್ಕಂಥದ್ದು. ಇದರ ನಡುವೆ ಕೀರ್ತಿ ಎಂಟ್ರಿ ಕೊಡ್ತದಾಳೆ ಈ ಕಡೆ ಲಕ್ಷ್ಮಿ ಮನೆಗೆ, ಅದು ಲಗೇಜ್ ಸಮೇತ. ಅದನ್ನು ನೋಡಿದ್ದೆ ಸುಪ್ರೀತ್ ಅವ್ರಿಗೆ ಗಾಬರಿ ಆಗುತ್ತೆ. ಏನಿದು ಕೀರ್ತಿ, ಲಗೇಜ್ ಸಮೇತ ಯಾಕೆ ಬಂದಿದ್ಯಾ ಅಂದಾಗ, ನಾನು ಯಾಕೆ ನಾನು ಲಚ್ಚಿ ಜೊತೆ ಇರಬೇಕು ಅಂತ ಬಂದಿದ್ದೀನಿ ಅಂದಾಗ, ಆ ರೀತಿಯೆಲ್ಲ ತಪ್ಪಲ್ವಾ, ನೀನು ಕಾರುಣ್ಯ ನಿಮ್ಮ ಮಾಮ ಅಲ್ವಾ, ಅಲ್ಲಿರ್ಬೇಕಲ್ವಾ, ಲಕ್ಷ್ಮಿ ಹೇಳಿದಾಳಲ್ವಾ ಅಂತ ಹೇಳಿದ್ದರ ಅಷ್ಟರಲ್ಲಿ ಎಲ್ಲರೂ ಕೂಡ ಅಲ್ಲಿ ಬರ್ತಾರೆ. ಲಗೇಜ್ ಸಮೇತ ಕೀರ್ತಿ ಬಂದಿರೋದು ನೋಡಿ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಯಾಕೆ ಕೀರ್ತಿ ಲಗೇಜ್ ಸಮೇತ ಬಂದಿದ್ಯಾ ಅಂತ ಕೇಳ್ತಿದ್ರೆ, ಅಯ್ಯೋ ಅದು ಲಚ್ಚಿ ಎಲ್ಲಿರ್ತಾಳೆ ಅಲ್ಲೇ ಅಲ್ವಾ ನಾನು ಇರಬೇಕು, ಅದಕ್ಕೋಸ್ಕರ ನಾನು ಕೂಡ ಲಚ್ಚಿ ಜೊತೆನೇ ಇರಬೇಕು ಅಂತ ಲಗೇಜ್ ಸಮೇತ ಬಂದಿದ್ದೀನಿ ಅಂತ ಹೇಳ್ತಿದ್ರೆ ಎಲ್ರಿಗೂ ಗಾಬರಿ ಆಗ್ತದೆ. ಲಚ್ಚಿ ರೂಮ್ ಮೇಲ್ಗಡೆ ಇದೆ ಅಲ್ವಾ, ನಾನು ಕೂಡ ಅಲ್ಲಿಗೆ ಹೋಗ್ತೀನಿ ಅಂತ ಹೇಳಿ ವೈಷ್ಣವ್ ರೂಮ್ಗೆ ಬಂದುಬಿಡ್ತಿದ್ದಾಳೆ. ಈ ಕಡೆ ಅಂಕಿತ್ ಹೋಗಿ ವೈಷ್ಣವ್ ಹತ್ರ ಅಲ್ಲಿ ಕೀರ್ತಿ ಅಕ್ಕ ಲಗೇಜ್ ಸಮೇತ ಬಂದಿದ್ದಾರೆ ಅಂತ ಹೇಳ್ತಿದ್ದಾಗೆ ವೈಷ್ಣವ್ ಬರ್ತಾನೆ. ಇದೇನಿದು ಕೀರ್ತಿ, ಲಗೇಜ್ ಸಮೇತ ಬಂದಿದ್ಯಾ, ನನ್ನ ರೂಮ್ಗೆ ಯಾಕೆ ಹೋಗ್ತಿದ್ಯಾ ಅಂತ ಕೇಳ್ತಿದ್ರೆ, ಯಾಕೆ ಹೋಗ್ತಿದ್ದೀನಿ ಅಂದರೆ ಲಚ್ಚಿ ಎಲ್ಲಿರ್ತಾಳೋ ನಾನು ಅಲ್ಲೇ ಇರ್ತೀನಿ, ಇದು ಲಚ್ಚಿ ರೂಮ್ ಅಲ್ವಾ ಅದಕ್ಕೋಸ್ಕರ ಅಂತ ಹೇಳ್ತಿದ್ರೆ ಈ ಕಡೆ ಎಲ್ರಿಗೂ ಕೂಡ ಶಾಕ್ ಆಗ್ತದೆ. ಈ ಕಡೆ ಸುಪ್ರೀತ್ ಅವರು ಕಾರುಣ್ಯ ಅವ್ರನ್ನ ಕೂಡ ಕರೆಸ್ತಾರೆ. ಈ ಕಡೆ ಕಾರುಣ್ಯ ಅವ್ರು ಬಂದಿದ್ದೆ ಕೀರ್ತಿ ಹತ್ರ ಮಾತನಾಡ್ತಿದ್ದಾರೆ. ಕೀರ್ತಿ ಮಾತ್ರ ಯಾವುದೇ ಕಾರಣಕ್ಕೂ ಕಾರುಣ್ಯ ಅವ್ರ ಜೊತೆ ಹೋಗೋದಕ್ಕೆ ಒಪ್ಕೋತಾ ಇಲ್ಲ. Because ಅವರು ಫಾರಿನ್ ಕರ್ಕೊಂಡು ಹೋಗ್ತಾರೆ, ನನ್ನ ಲಚ್ಚಿನ ದೂರ ಮಾಡಿಬಿಡ್ತಾರೆ ಅನ್ನೋದು ಇಲ್ಲಿ ಅವಳ ಮನಸ್ಥಿತಿಯಾಗಿದೆ. ಅದೇ ಕಾರಣಕ್ಕೆ ಅವಳು ಒಪ್ಕೋತಾ ಇಲ್ಲ.
ಇದರ ನಡುವೆ ಕಾರುಣ್ಯ ಮತ್ತು ಕೀರ್ತಿ ಮಾತನಾಡ್ತಾ ಇರಬೇಕಾದ್ರೆ ವೈಷ್ಣವ್ ಬರ್ತಾನೆ. ವೈಷ್ಣವ್ ಬಂದಿದ್ದೆ, ನನಗೆ ಕೀರ್ತಿ ನಡವಳಿಕೆ ಮೇಲೆ ತುಂಬಾ ಅನುಮಾನ ಇದೆ, ಯಾಕೆ ಕೀರ್ತಿ ಈ ರೀತಿ ನಡ್ಕೋತಿದ್ದಾಳೆ, ನಾನು ಕೀರ್ತಿ ಜೊತೆ ಸ್ವಲ್ಪ ಪ್ರೈವೇಟಾಗಿ ಮಾತನಾಡಬೇಕು ಅಂತ ಹೇಳ್ತಾರೆ. ಈ ಕಡೆ ಕಾರುಣ್ಯ ಅವರು ಅದಕ್ಕೆ ಅವಕಾಶ ಮಾಡಿಕೊಟ್ರೆ ಎಡವಟ್ಟಾಗುತ್ತೆ ಅಂತ ಗೊತ್ತು. ಹಾಗಾಗಿ ಸ್ವಲ್ಪ ಒಳಗಡೆ ಹೋಗಿರೋ ಸಮಯನ ಯೂಸ್ ಮಾಡ್ಕೊಂಡಂತಹ ಕೀರ್ತಿ ವೈಷ್ಣವ್ನ ಕರ್ಕೊಂಡು ಹೊರಗಡೆ ಹೋಗೋಣ ಬಾ ಮಾತಾಡಬೇಕು ಅಂತ ಹೇಳಿ ಕಾರಲ್ಲಿ ಹೊರಗಡೆ ಕರ್ಕೊಂಡು ಬಂದೇ ಬಿಡ್ತಾಳೆ. ಈ ಕಡೆ ಕಾರ್ ಓಡಿಸ್ತಾ ಇರೋ ವೈಷ್ಣವ್, ಯಾಕೆ ಕೀರ್ತಿ ಮನೇಲೇ ಮಾತನಾಡ್ಬೋದಿತ್ತಲ್ವ, ಮಾತನಾಡಬೇಕು ಅಂತ ಹೊರಗಡೆ ಯಾಕೆ ಬರಬೇಕು ಅಂತ ಅಂದ್ಕೊಂಡೆ ಅಂತ ಕೇಳ್ತಿದ್ರೆ ಅಲ್ಲಿ ಕಾರುಣ್ಯ ಮಾಮ್ ನಮ್ಮನ್ನು ಮಾತಾಡೋಕೆ ಬಿಡುವುದಿಲ್ಲ, ಅದೇ ಕಾರಣಕ್ಕೆ ನಾನು ನಿನ್ನನ್ನು ಹೊರಗಡೆ ಕರ್ಕೊಂಡು ಬಂದಿದ್ದು ಅಂದಾಗ ಸರಿ ಆಯಿತು, ಏನು ಮಾತಾಡಬೇಕು ಮಾತಾಡು ಅಂತಿದ್ರೆ ನೀನೇ ಮಾತಾಡು ಅಂತ ಹೇಳ್ತಾಳೆ. ಇದೇನಿದು ನೀನು ಕರ್ಕೊಂಡು ಬಂದು ನನ್ನ ಮಾತಾಡು ಅಂತಿದ್ಯಲ್ಲ, ಏನು ವಿಷಯ ಕೇಳು ಅಂತ ಹೇಳ್ತಿದ್ದಾರೆ ವೈಷ್ಣವ್. ನಾನು ನಿನಗೆ ಒಂದು ಪ್ರಶ್ನೆ ಕೇಳಲ್ಲ ಅಂದಾಗ ಕೇಳು ಅಂತ ಹೇಳ್ತಾನೆ. ನೀನು ಯಾಕೆ ನನ್ನ ರಿಜೆಕ್ಟ್ ಮಾಡಿದೆ ಅಂತ ಕೀರ್ತಿ ಕೇಳಿದ ತಕ್ಷಣ ವೈಷ್ಣವ್ ಶಾಕ್ ಆಗ್ತಿದ್ದಾನೆ. ಅತ್ತ ಕಡೆ ಸುಪ್ರೀತ, ಗಂಗಕ, ಕಾರುಣ್ಯ ಎಲ್ಲರೂ ಕೂಡ ಕೀರ್ತಿ ವೈಷ್ಣವ್ನ ಹುಡುಕ್ತಿದ್ದಾರೆ. ಇಬ್ಬರು ಕೂಡ ಕಾಣಿಸ್ತಿಲ್ಲ, ಎಲ್ಲಿ ಹೋಗಿರ್ಬೋದು ಇಬ್ರು? ಹಾಗಿದ್ರೆ ಇಬ್ಬರು ಕೂಡ ಹೊರಗಡೆ ಹೋದ್ರ? ಹಾಗಿದ್ರೆ ನಿಜವಾಗ್ಲೂ ಕೀರ್ತಿ ಏನಾದರೂ ಸತ್ಯ ಹೇಳಿಬಿಟ್ರೆ, ಅವಳ ಮನಸ್ಥಿತಿ ಸರಿ ಇಲ್ಲ, ಇನ್ನೂ ಕೂಡ ಅವಳು ನಾರ್ಮಲ್ ಇಲ್ಲ ಅಂತ ಗೊತ್ತಾದರೆ ಏನು ಮಾಡೋದು ಅಂತ ಹೇಳಿ ಎಲ್ರಿಗೂ ಕೂಡ ಭಯ ಶುರುವಾಗ್ತದೆ. ಆತ ಕಡೆ ಕಾವೇರಿಯವರು ಚುಂಗಾರಿನ ಇವ್ರ ಮನೆಗೆ ಬಿಟ್ಟು ಕೀರ್ತಿನ ಅಬ್ಸರ್ವ್ ಮಾಡು, ಅವಳು ಮೊದಲಾಗೆಲ್ಲ ಒಂದು ಸಣ್ಣ ಸುಳ್ಳು ಸಿಕ್ಕರು ಎಲ್ಲವನ್ನ ಕೂಡ ಉಲ್ಟಾ ಮಾಡ್ತೀನಿ ಅಂತ ಕಾವೇರಿ ಹೇಳ್ತಿದ್ದಾರೆ. ಅದಕ್ಕೆ ಸರಿಯಾಗಿ ಈ ಕಡೆ ವಿಧಿಗೆ ಸುಳಿವು ಸಿಕ್ಕಿದ, ಆ ಕಡೆ ವೈಷ್ಣವ್ಗೆ ಕೀರ್ತಿ ಮೇಲೆ ಡೌಟ್ ಜಾಸ್ತಿ ಆಗ್ತದೆ. Because ಕೀರ್ತಿ ಮೊದಲಿದ್ದಿದ್ದು ಬೇರೆ, ಅವಳು ರಿಜೆಕ್ಟ್ ನನ್ನನ್ನು ಮಾಡಿದ್ಲು, ನನ್ನನ್ನು ಕೇಳ್ತಿದ್ದಾಳಲ್ಲ ಅಂತ. ನಂತರ ಈ ಕಡೆ ವೈಷ್ಣವ್ ಕೀರ್ತಿನ ಸಾಕು ಕೀರ್ತಿ ನಿಲ್ಲಿಸು, ಎಷ್ಟು ನಾಟಕ ಮಾಡ್ತೀಯ, ಇನ್ನು ಎಷ್ಟೊತ್ತು ಈ ರೀತಿ ಡ್ರಾಮಾ ಮಾಡ್ತೀಯ ಅಂತ ಹೇಳ್ತಿದ್ದಾಗ ಈ ಕಡೆ ಕೀರ್ತಿ ಕೋಪ ಬರ್ತದೆ ಅವಳಿಗೆ. ಈ ಕಡೆ ವೈಷ್ಣವ್ ಮಾತು ತುಂಬ ಕಟ್ಟುವಾಗಿದೆ, ಇದರಿಂದ ಅವಳು ಗಾಬರಿನೇ ಆಗ್ಬಿಡ್ತಾಳೆ ಕೀರ್ತಿ. ಕೀರ್ತಿ ಒಮ್ಮೆ ಬೆಚ್ಚ ಬಿದ್ದಿದ್ದೆ ನಿಜವಾಗ್ಲೂ ವೈಷ್ಣವ್ ಬೆಚ್ಚ ಬೀಳ್ಸೋಕೆ ಶುರು ಆಗುತ್ತೆ. ಫೈನಲಿ ಮುಂದೆ.